ಎಲ್ಲರಿಗೂ ನಮಸ್ಕಾರ. Threats-to-Ghats YouTube ಚಾನಲ್ಗೆ ಸ್ವಾಗತ. ಈ ಚಿಕ್ಕ ವಿಡಿಯೋದಲ್ಲಿ ರಾಷ್ಟ್ರೀಯ ಹೆದ್ದಾರಿ 369 ಈ ಕಾಮಗಾರಿ ಏಕೆ ಅವೈಜ್ಞಾನಿಕ ಎಂದು ವಿವರಿಸಿದ್ದೇವೆ.
ನಾನು ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕಿತ್ತು. ಏನಂದರೆ ಈಗ ಇದು ನೋಡಿ, ಈಗ ಇದು ಶಿವಮೊಗ್ಗ ಮ್ಯಾಪ್, ಇದು ಶಿವಮೊಗ್ಗ ಪಶ್ಚಿಮ ಘಟ್ಟ. ಇದು ಇಲ್ಲಿ ಒಂದು ಊರಿದೆ, ಇಲ್ಲಿ ಶರಾವತಿ ಬ್ಯಾಕ್ ವಾಟರ್, ಯಾವುದು ಲಿಂಗನಮಕ್ಕಿ ಡ್ಯಾಮ್ದು ಒಂದು ಬ್ಯಾಕ್ ವಾಟ್ರಲ್ಲಿ ಒಂದು ಇಲ್ಲಿ ಸಿಗಂದೂರ್ ಅಂತ ಒಂದು ಹಳ್ಳಿ ಇದೆ. ಸಿಗಂದೂರು ಮತ್ತೆ ಇಲ್ಲಿ ಹೊಳೆಬಾಗಿಲು ಅಂತ ಒಂದು ಊರಿದೆ ಅಲ್ವಾ. ಈ ಊರಿನವರು ಈ ಸಾಗರಕ್ಕೆ ಬರೋಕ್ಕೆ ಕಷ್ಟ ಆಗ್ತಿದೆ. ಯಾಕಂದ್ರೆ ಇಲ್ಲಿ ಲಾಂಚ್ ಬೋಟ್ನಲ್ಲಿ ಅವರು ಬರಬೇಕಿತ್ತು, ಆಯ್ತಾ. ಬೋಟ್ನಲ್ಲಿ ಅದು ಸಾಗರಕ್ಕೆ ಓಡಾಡೋಕ್ಕೆ ಬರಬೇಕಿತ್ತು, ಇದೇ ರೋಡಲ್ಲಿ ಹೋಗಿ ಇದು ಬೋಟಲ್ಲಿ ಬರಬೇಕಿತ್ತು ಅವ್ರು. ಅವಾಗ ಅದು ಬೋಟ್ ದಾಟಿ ಬರಬೇಕಿತ್ತು. ಸೊ ಅವರು ತುಂಬ ವರ್ಷದಿಂದ ಬೇಡಿಕೆ ಏನಿಟ್ಟಿದ್ರು ಅಂದರೆ ನಮಗೊಂದು ಬ್ರಿಡ್ಜ್ ಬೇಕು ಅಂತ. ಬ್ರಿಡ್ಜ್ ಬೇಕು ಅಂತ ಹೇಳಿದ್ರು ಬಿಟ್ಟರೆ ನಮಗೆ National Highway ಬೇಕು ಅಂತ ಅವ್ರು ಹೇಳಿಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಸ್ಟೇಟ್ ಗೌರ್ಮೆಂಟ್ದು ತಪ್ಪಿದೆ. ಇದೇನೇನು ಬ್ರಿಡ್ಜಿಗೆ ಒಂದು 200-300 ಕೋಟಿ ಖರ್ಚಾಗ್ತಿತ್ತು. ಯಾವಾಗಲೂ ಇದೊಂದು 10-20 ವರ್ಷನೇ ಹಿಂದೆನೇ ಇದನ್ನು ಮಾಡ್ಬೋದಿತ್ತು ಈ ಬ್ರಿಡ್ಜನ್ನ. ಆದರೆ ಇದನ್ನೇ ಏನು ಮಾಡಿದ್ರು National Highway ಅವರು, ಇದನ್ನೇ ಇದು ಮಾಡಿಕೊಂಡು ಇದನ್ನೇ ಬಂಡವಾಳ ಮಾಡಿಕೊಂಡು ಇಲ್ಲೊಂದು ಬ್ರಿಡ್ಜ್ ಮಾಡಿ ಅದನ್ನ NH369E ಅಂತ ಒಂದು ಹೆಸರು ಕೊಟ್ಟರು ನೋಡಿ ಇಲ್ಲಿ, ಆಯ್ತಾ. ಲೆಕ್ಕಕ್ಕೆ ಇಲ್ಲಿ ಇದು ಹೈವೇನೇ ಬ್ಯಾಡ್ ಇತ್ತು, ಯಾಕಂದ್ರೆ ಇಲ್ಲಿ ಜನಕ್ಕೆ ಬೇಕಾಗಿದ್ದು ಬರೀ ಒಂದು ಬ್ರಿಡ್ಜ್ ಅಷ್ಟೇ, ಆಯ್ತಾ. ಸೊ ಯಾವುದೇ ಒಂದು National Highway ಮಾಡಿದ್ರೆ ಎರಡು ದೊಡ್ಡ ದೊಡ್ಡ ಸಿಟಿನ ಇದನ್ನ ಕನೆಕ್ಟ್ ಮಾಡಕ್ಕೆ ಇದು ಮಾಡ್ತಾರೆ. ಆದ್ರೆ ಈ ಹೈವೇ ನೋಡಿ, ಇದು ಸ್ಟಾರ್ಟ್ ಆಗೋದು ಇದರಲ್ಲಿ ಯಾವುದು ಸಾಗರದಲ್ಲಿ ಶುರು ಆಗುತ್ತಿದ್ದು. ಸಾಗರದಿಂದ ಇದು ಶುರುವಾಗಿ ಇಲ್ಲಿ ಹಿಂಗೆ ಬಂದು ಇಲ್ಲಿ ಹೊಳೆ ಬಾಗಿಲಿಗೆ ಬಂದು ಇಲ್ಲಿ ತುಮರಿಗೆ ಬಂದು ಹೀಗೆ ತುಮರಿಗೆ ಬಂದು ಇಲ್ಲಿಗೆ ಬಂದು ಜಾಯಿನ್ ಆಗುತ್ತೆ. ಯಾವುದು ಇಲ್ಲಿ ನಾಗೋಡಿ ಅಂತ ಇದೆ, ನಾಗೋಡಿ ಅಂತ ಅಲ್ಲಿಗೆ ಬಂದು ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಏನೋ ಎಕ್ಕಿ ಬೈಲು ಅಂತ ಏನೋ ಒಂದು ಪ್ಲೇಸ್ ಇದೆ ನೋಡಿ, ಇಲ್ಲಿಗೆ ಬಂದು ಜಾಯಿನ್ ಆಗುತ್ತೆ. ಇಲ್ಲಿಗೆ NH 766C ಅಂತ ಒಂದು ಹೈವೇ ಇದೆ, ಅಲ್ಲಿಗೆ ಬಂದು ಜಾಯಿನ್ ಆಗುತ್ತೆ. ನಾವೇನ್ ಹೇಳ್ತಿರೋದಂದ್ರೆ ಈ ಶರಾವತಿ ಇದು ಫುಲ್ಲು ಈ ರೋಡ್ ಸ್ಟ್ರೆಚ್ ಇದೆಯಲ್ಲ, ಕಂಪ್ಲೀಟ್ NH 369 stretch ಇದೆಯಲ್ಲ, ಇದು ಶರಾವತಿ ಅಭಯಾರಣ್ಯ. ಇಲ್ಲಿ ಏನು ಇಲ್ಲಿ ಅವಶ್ಯಕತೆನೇ ಇರಲಿಲ್ಲ, ಇಲ್ಲಿ ಹೈವೇ ಅವಶ್ಯಕತೆನೇ ಇರಲಿಲ್ಲ. ಅವ್ರು ಕೇಳಿದ್ದು ಒಂದು ಬ್ರಿಡ್ಜ್ ಅಷ್ಟೇ ಓಡಾಡಕ್ಕೆ. ನೋಡಿ, ಈ ಬ್ರಿಡ್ಜ್ ಈಗ ಹೈವೇ ಆದ್ರೆ ಇನ್ನು ಇದು 4 ಲೇನ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಇಲ್ಲಿ ಪಾಸ್ ಆಗುತ್ತೆ. ಈಗ ಕೋಸ್ಟಲ್ ಕರ್ನಾಟಕಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಲಾರಿಗಳು ಇಲ್ಲೇ ಬರ್ತವೆ. ಈಗ 4 ಲೇನ್, ಈಗ National Highway ಅಂದ್ರೆ 4 ಲೇನ್ ಮಾಡೇ ಮಾಡ್ತಾರೆ. ಇಲ್ಲಿ ಇದು ಶರಾವತಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗೆ ಹೋಗಿರೋದ್ರಿಂದ ತುಂಬಾ ಪ್ರಾಣಿಗಳೆಲ್ಲ ಸತ್ತೋಗ್ತವೆ. ಮತ್ತೆ ಈ ವೆಹಿಕಲ್ ಈಗ ವಾಹನಗಳ ಡಿಸ್ಟರ್ಬೆನ್ಸ್, ಆ ಸೌಂಡ್ ಡಿಸ್ಟರ್ಬೆನ್ಸ್ ಇಂದ ಇಲ್ಲಿ ಮಾನವ ಮತ್ತೆ ವನ್ಯಜೀವಿ ಸಂಘರ್ಷ ಇನ್ನು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ, ಈಗ ಹೆಂಗು ಬ್ರಿಡ್ಜ್ ಮಾಡಾಗಿದೆ, ಈಗ National Highway ಸ್ಟೇಟಸ್ನ ಈಗ ತೆಗೀರಿ ಅಂತ ಹೇಳಿ ಏನು ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಇದ್ದಾರೆ ನಿತಿನ್ ಗಡ್ಕರಿ ಅವರಿಗೆ, ಮತ್ತೆ ಸ್ಟೇಟ್ ಗೌರ್ಮೆಂಟ್ ಈಶ್ವರ್ ಖಂಡ್ರೆ ಅವರಿಗೆ, ಮತ್ತೆ PWD ಅವರಿಗೆ ಎಲ್ಲರಿಗೂ ನಾವೀಗ ಪತ್ರ ಬರೆದು ನಾವು ಒತ್ತಾಯ ಮಾಡಬೇಕಾಗಿದೆ. ಈಗ ಬ್ರಿಡ್ಜ್ ಹೆಂಗು ಬಹು ದಿನಗಳ ಬಹು ವರ್ಷಗಳ ಬೇಡಿಕೆ, ಈಗ ಬ್ರಿಡ್ಜು ಹೆಂಗೂ ಆಗಿದೆ. National Highway ಇದು ಅವಶ್ಯಕತೆ ಇಲ್ಲ. 369E ಇದೆಯಲ್ಲ, ಇದನ್ನ ನಾವು National Highway status ಇಂದ ನಾವು ತೆಗಿಸ್ಲೇಬೇಕಾಗಿದೆ ಈಗ.
ಪಶ್ಚಿಮ ಘಟ್ಟ ಸಂರಕ್ಷಿಸುವ ಕುರಿತಾಗಿ ಹೆಚ್ಚು ವಿಡಿಯೋಗಳನ್ನು ನಿರೀಕ್ಷಿಸಲು Threats-to-Ghats YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.